ಫ್ರೀ ಫ್ರೀ ಅಂತಂದ್ರೆ ಈಗ ಗಂಡ್ಸಾಕಿಲ್ವಾ? ಗಂಡ್ಸಾಕಿಲ್ವಾ ಓಟ? ಗಂಡ್ಸಿಗೂ ಕೊಡ್ಬೇಕಾಯ್ತು, ಹೆಂಗ್ಸ್ಗೂ ಕೊಡ್ಬೇಕಾಯ್ತು. ಹೆಂಗ್ಸು ಒಬ್ಳೆ ಹಾಕಿದಳು.
ಏನ್ ಅಭಿವೃದ್ಧಿ? ಏನು ಓವರ್ ಪ್ಲೇ ಏನು ಕಾಣ್ತಾನೆ ಇಲ್ವಲ್ಲ ಇಲ್ಲಿ.
ಕುಮಾರಸ್ವಾಮಿ ಮಾಡಿದ್ರು Mandya ಕ್ಕೆ ಏನೂ ಮಾಡಿಲ್ಲ.
ಇವರು 5 ಗ್ಯಾರಂಟಿಗಳ ಕೊಟ್ಬಿಟ್ಟು ಅಭಿವೃದ್ಧಿ ಕೆಲಸ ಒಂದು ಮಾಡ್ತಿಲ್ಲ.
ಮಾತಾಡಿ, ಈ ಸಲ Mandya ದಲ್ಲಿ ಯಾರು ಗೆಲ್ತಾರೆ?
ಅಯ್ಯೋ, ಬೆಲ್ಲ ಭಗವತ್ನ ಗೊತ್ತು, ನಮ್ಗೇನ್ ಗೊತ್ತು ಬೇಡ.
ಅಲ್ಲ, ಈಗ ನಿಮ್ ಪ್ರಕಾರ ನೀವು ನೋಡ್ತಿದ್ದೀರಲ್ಲ, ಕಾಂಗ್ರೆಸ್ ಬರ್ಬೇಕಾ, ಜೆಡಿಎಸ್ ಬರ್ಬೇಕಾ? ಅಂದ್ರೆ ಈಗ ಕುಮಾರಸ್ವಾಮಿ ಅವರೇ ನಿಂತಿರೋದು ಬಿಜೆಪಿ ಮತ್ತೆ ಜೆಡಿಎಸ್ ಅಭ್ಯರ್ಥಿಯಾಗಿ.
ಕುಮಾರಸ್ವಾಮಿ ಅವ್ರು ಬಂದ್ರೆ ಒಳ್ಳೇದು. ಹಾ.
ಯಾಕೆ ಕಾಂಗ್ರೆಸ್ ನಿಂದ ಏನು ಒಳ್ಳೇದಾಗಿಲ್ವಾ?
ಏನ್ ಒಳ್ಳೇದಾಗ್ಬಿಡೋದು? 2-2 ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ ಕೊಡ್ತಾರೆ. ಆಧಾರ ಕೊಟ್ಟಾರು ಕೊಟ್ರು, ಕೊಡ್ದೋದರ್ಗಿಲ್ಲ. ಹಾ, ಈಗ ಈಗ ರೇಷನ್ ಕಾರ್ಡ್ ಇದ್ದವ್ರಿಗೆ ಬರ್ತದೆ, ಇಲ್ದೋದರ್ಗಿಲ್ಲ. ಏನ್ ಮಾಡೋದು? ಅದನ್ನ ಕೊಡುವಂತ ಹೇಳಿರ್ಲಿಲ್ಲ, ಯಾರು ಕೊಡುವಂತ ಹೇಳಿರ್ಲಿಲ್ಲ. ಈಗ ಅಕ್ಕಿ ಎಲ್ಲ ಕಡಿಮೆ ಮಾಡ್ರು. ಇವಾಗ ಇದ್ದಾರು ಊಟ ಮಾಡ್ತಾರ, ಇಲ್ದಾರು ಇಲ್ಲ. ಇವಾಗ ನಾವ್ ಹೆಂಗೋ ಬೇರೆ ತಗತ್ ನಿನ್ಕೋತಿದ್ವು. ಈಗ ಅದು ಇಲ್ದಂತಾನೆ ಮಾಡಿದ್ರು ನಮ್ಗೆ. ಮತ್ತೆ ಏನೇನೋ ಒಳ್ಳೇದ್ ಮಾಡಿದ್ರು ಅವ್ರು, ಎಲ್ಲದಕ್ಕ ಕೆಟ್ಟದ್ನೇ.
ಫ್ರೀ ಕರೆಂಟ್ ಎಲ್ಲ
ಬೇಕಾಗಿರ್ಲಿಲ್ಲ, ಯಾರಿಗೂ ಬೇಕಾಗಿರ್ಲಿಲ್ಲ. ಎಷ್ಟ್ ಜನ ಸಾಯ್ತಾವ್ರ, ಎಷ್ಟ್ ಜನ ಕೈ ಕಾಲ್ ಮುರ್ಕತ್ತಾವ್ರ, ಎಷ್ಟ್ ಜನ ಗುದ್ದಾಡ್ತಾವ್ರ ಅಂತ ಗೊತ್ತಾ ಅವ್ರಿಗೆ? ಅವನೇನ ಮಾಡ್ಬಿಟ್ಟು ಎಲ್ಲ ಅಂತ ಕುತ್ಕೊಬಿಟ್ಟ ಕಣವ. ಇಲ್ಲಿ ಎಷ್ಟ್ ಜನ ಬಡ್ದಾಡ್ತಾರ ಅಂತ ಗೊತ್ತಾ? ಅವ್ನು ಹೋಗ್ಬೇಕು, ಹೋಗಿ ಒಡ್ಡಾಡಿ ನಾಲ್ಕೈದಪ್ಪ ನೋಡ್ಬೇಕು ಅವನು. ಆಮೇಲೆ ಗೊತ್ತಾಯ್ತದ ಅವ್ನ ಆಟ. ಹಾ, ಎಷ್ಟ್ ಜನ ಬಡ್ದಾಡ್ತಾರೆ, ಕೈ ಕಾಲ್ ಮುರ್ಕತ್ತವ್ರೆ, ಗುದ್ದಾಡ್ತಾವ್ರೆ, ಹೊಡೆದಾಡ್ತಾವ್ರೆ. ಫ್ರೀ ಫ್ರೀ ಅಂತಂದ್ರೆ ಈಗ ಗಂಡ್ಸಾಕಿಲ್ವಾ? ಗಂಡ್ಸಾಕಿಲ್ವಾ ಓಟ? ಗಂಡ್ಸಿಗೂ ಕೊಡ್ಬೇಕಾಯ್ತು, ಹೆಂಗ್ಸ್ಗೂ ಕೊಡ್ಬೇಕಾಯ್ತು. ಹೆಂಗ್ಸು ಒಬ್ಳೆ ಹಾಕಿದಳು. ಈಗ ಅವ್ರಿಗೆ ಮಾತ್ರ ಇಲ್ಲ, ನಮಗ್ ಮಾತ್ರ ಅದೇ ಅಂತಂದ್ರೆ ಏನರ್ಥ? ತಪ್ಪು ಅವ್ರ ತಾನೆ. ಮತ್ತೆ ತಪ್ಪೆಲ್ಲ ಅವರೇ ಮಡಿಕೊಬಿಟ್ಟು ಅವರೇ ಗೆಲ್ಬೇಕು, ಇವರೇ ಗೆಲ್ಬೇಕು ಅಂತಂದ್ರೆ ಯಾರಿಂದ ನಮ್ಗೇನ್ ಇಟ್ಟು ಬಟ್ಟೆ ಬರಿಕಿಲ್ಲ. ನಾವ್ ಗೇಯ್ಬೇಕು, ನಾವ್ ಇಟ್ಟುಣ್ಬೇಕು. ಏನ ಇದಾಗ್ಲಿ ಅಂತ ಹೇಳ್ಕೊತೇವೆ ಅಷ್ಟೇ. ನೀಯ ದೇಶಕ್ಕೆ ಒಳ್ಳೇದಾಗ್ಬೇಕು ಅಂತ ನಾವು ಕೇಳ್ಕೊತಾವಿ. ಈಗ ನಮ್ಗೆ ಎಷ್ಟೊಂದು ಅನ್ಯಾಯ ಮಾಡಿದ್ರು ನೋಡು ಬಂತೆ. ಅಕ್ಕಿ ಕೊಡ್ತಿದ್ರು, ಅಕ್ಕಿ ಕೊಡ್ತಾ ಇದಾರೆ ನಮ್ಗೆ. ಮುಂಚೆ ಬೇಳೆ ಗೀಳೆ ಸೋಪು ಗೀಪು ಎಲ್ಲ 12-20 ಕೊಡ್ತಾ ಇದ್ರು ಬಡವ್ರ ಬಗ್ರಿಗೆ ಸೊಸೈಟಿಲಿ. ಇವಾಗ ಯಾವ್ದೇನ್ ಬತ್ತಿದದು? ಬೇಳೆ ಬತ್ತಿದದ, ಕಾಳು ಬತ್ತಿದದ, ಗೋಧಿ ಬತ್ತಿದದ, ಸೋಪ್ ಬತ್ತಿದದ? ಏನು ಇಲ್ಲ. 3 ಕೆಜಿ ಅಕ್ಕಿ ಅವ್ನ ಒಬ್ನೇ ಕೊಡುವ ಸಟ್ಟಿ 2000 ರೂಪಾಯಿ ಈಗ ಕೊಡ್ತಾವ್ರೆ ಕಣವ. 2-2 ಸಾವಿರ ರೂಪಾಯಿ ಇರೋರ್ಗೆ ಬತ್ತಾದೆ, ಎಲ್ಲ ಪ್ರೂಫ್ ಇರೋರ್ಗೆ ಬತ್ತಾದೆ. ಈಗ ನಮ್ಮಂತ ನಮ್ಗೇನು ಇಲ್ಲ, ಅವ್ರಿಗೆ ನಮ್ಗೇನ್ ಬತ್ತಾ ಇರೋದು? ಈಗ 100 ಜನದಲ್ಲಿ 500 ಜನಕ್ಕೆ ಬರ್ತದ, 500 ಜನಕ್ಕೆ ಇಲ್ಲಿಕ್ಕೆ ಇಲ್ಲ. ಅವರೆಲ್ಲ ಬಾಯಿ ಬಡ್ಕ ಕುತ್ಕೊಂಡಿಲ್ವಾ, ನನ್ ಮಗನಿಗೆ ಏನ್ ಹಾಕೋದು ಹೋಗಂತಂತಾರೆ. ಹೇಳ್ರಿ ನೀವೇ. 500 ಜನಕ್ಕೆ ಈಗ 1000 ಜನದಲ್ಲಿ 500 ಜನಕ್ಕೆ ಬರ್ತದೆ, 500 ಜನಕ್ಕೆ ಇಲ್ಲಿಕ್ಕೆ ಇಲ್ಲ. ಈಗ ನಮ್ಗೆ ಇಲ್ಲಿಕ್ಕೆ ಇಲ್ಲ ಏನುವೆ. ನಾವ್ ಗೇಕ ಉಂಟಲ್ವಾ?
ಈಗ ಮತ್ತೆ ಮೋದಿ ಪ್ರಧಾನಿ ಆಗ್ತಾರೆ ಅನ್ಸುತ್ತಾ? ಈ ಸಲ ಆಗ್ಬೇಕಾ?
ಏನಾರ ಒಳ್ಳೇದಾದ್ರೆ ಬರೀ ಯಾರಾಗ್ಲಿ ಹೇಳು, ನಮ್ಗೇನು ಒಳ್ಳೇದ್ ಮಾಡ್ಬೇಕನ್ನೋದಾದ್ರೆ ಯಾರಾದ್ರೇನು ಇಲ್ಲ. ಅವರಿಂದ ನಮ್ಗೆ ಇಟ್ಟು ಬರ್ಬೇಕಾಗಿಲ್ಲ. ನಾವ್ ಗೇಯ್ಬೇಕು, ನಾವ್ ತಿನ್ಬೇಕು, ಒಳ್ಳೇದಾಗ್ಬೇಕು ಅಷ್ಟೇ ನಮ್ಗೆ. ಈ ಪ್ರಪಂಚ ಚೆನ್ನಾಗಿರ್ಬೇಕು, ಒಳ್ಳೇದಾಗ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ.
ಈಗ ಮೈತ್ರಿನೇ ಪಕ್ಕ ಪಕ್ಕ 100ಕ್ಕೆ 100.
ಅದ್ ಹೆಂಗ್ ಹೇಳ್ತೀರಾ?
ಹೇಗೆ ಹೇಳ್ತೀರಾ ಅಂತ ಅಂದ್ರೆ ಇಲ್ಲೇ ನೋಡ್ತಾ ಇದಾರಲ್ಲ, ಕುಡಿಕೂ ನೀರೇ ಇಲ್ಲ, ದೇಹ ತೊಳ್ಕಕ್ಕೂ ನೀರ್ ಇಲ್ದೆ ವನವಾಸ ಮಾಡಿಸ್ಬಿಟ್ರು. ಗೃಹಲಕ್ಷ್ಮಿ ಯೋಜನೆ ಕೊಡ್ಬೋದು, ದುಡ್ಡೆಲ್ಲ ಕೊಂಡ್ಕೊಳ್ಳೋದು ಮನ್ಸತ್ವ ಇರ್ಬೇಕು.
ಮನುಷ್ಯತ್ವ ಇದ್ರೇನೆ ಅದು ಸಾಧನೆ ಮಾಡಕ್ ಸಾಧ್ಯ. ಬರೀ ದುಡ್ಡು ಕೊಟ್ಕಂದ್ರೆ ಏನ್ ಪ್ರಯೋಜನ? ದುಡ್ಡು ಕೊಟ್ಟು ಕೊಂಡ್ಕೋಬಹುದು, ಆದ್ರೆ ನೀರ್ ಭಾಗ ನೀರು ದುಡ್ಡು ಕೊಟ್ಟು ಸಿಗ್ತಾ ಇಲ್ಲ. ಮನೆಗಳಲ್ಲಿ ಕುಡಿಕ್ ತೊಂದ್ರೆ, ದನ ಕರುಗಳಿಗೆ ತೊಂದ್ರೆ. ಈಗ ಸದ್ಯಕ್ಕೆ ಯಾರು ಇಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತು, ಏನಾರು ಅನಾಹುತ ಆಯ್ತು ಅಂದ್ರೆ ನಮ್ಮ ಆಟಗಳೆಲ್ಲಾರು ಮಡಿಕತ್ತೀರ, ಅದೂ ಇಲ್ಲ. ಯಾಕೆ ನೀರ್ ಸಿಗ್ಬೇಕಲ್ವಾ? ಅದಕ್ಕೆ ಇವಾಗ KRS ಅಲ್ಲಿ 90 ಅಡಿ ಅವತ್ತು 70 2007ರಲ್ಲಿ 60 ಅಡಿ ನೀರಿತ್ತು. 60 ಅಡಿ ನೀರ್ ಇದ್ದಾಗಲೇ ಟ್ರೆಂಚ್ ಹೊಡೆದು ನೀರ್ ಕೊಟ್ರು, ಕುಡಿಗೂ ಕೊಟ್ರು, ಬೆಳೆಗೂ ಕೊಟ್ರು. ಇವತ್ತು 80 ಅಡಿ ನೀರ್ ಇದ್ರು ಕುಡಿಕೆ ನೀರಿಲ್ಲ. ಅದರಿಂದ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ ಹೇಳು?
ಈಗಷ್ಟೇ ಕಾಂಗ್ರೆಸ್ MLA ಮಾತಾಡ್ತಾ ಹೇಳಿದ್ರು, ನಾವು ಅಭಿವೃದ್ಧಿ ಮಾಡಿದೀವಿ Mandya ನ, ಅದರಿಂದಾನೇ ಜನ ವೋಟ್ ಕೊಡ್ತಾರೆ ನಮಗೆ ಅಂತ.
ಹಾ, ಏನ್ ಅಭಿವೃದ್ಧಿ ಮಾಡ? ಏನು ಓವರ್ ಪ್ಲೇ ಏನು ಕಾಣ್ತಾನೆ ಇಲ್ವಲ್ಲ ಇಲ್ಲಿ, ಅಭಿವೃದ್ಧಿ ಏನು ಆಯ್ತಾ ಇಲ್ಲ.
ನಮ್ಮ ಪ್ರಕಾರ Star Chandru ಗೆಲ್ಲೋದು.
ಹೌದಾ? ಹೇಗೆ ಹೇಳ್ತೀರಾ?
ಏನಕ್ಕೆ ಅಂದ್ರೆ ಕುಮಾರಸ್ವಾಮಿ ಮಾಡಿರೋದು Mandya ಕ್ಕೆ ಏನೂ ಮಾಡಿಲ್ಲ. ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ 2100 ರೂಪಾಯಿ ಕಬ್ಬು ರೇಟ್ 831 ರೂಪಾಯಿ ತಂದು ನಿಲ್ಸಿದ್ರು. ಮೊದಲನೇ ಪಾಯಿಂಟ್, ಮುಖ್ಯಮಂತ್ರಿ ಮಾಡಿದ ಮೊದಲನೇ ತಪ್ಪು ಅದೇ. ಎರಡನೇ ಪಾಯಿಂಟ್, ಹಾಸನ ಇಂಪ್ರೂವ್ ಆಗಿಲ್ಲ, Mandya ಇಂಪ್ರೂವ್ ಮಾಡಿಲ್ಲ. ಆ ಬಗೆಯಿಂದ Star Chandru ಗೆದ್ದೇ ಗೆಲ್ತಾರೆ. ಓಕೆ.
ಈಗ ತುಂಬಾ ಜನ ಮಾತಾಡ್ಸಿದ್ವಿ, ಮಣ್ಣಿನ ಮಗ ರೈತರ ಮಗ, ರೈತರಿಗೆ ಹೆಲ್ಪ್ ಆಗುತ್ತೆ ಕುಮಾರಸ್ವಾಮಿ ಅವ್ರು ಬಂದ್ರೆ ಅಂತಾರೆ.
ಅವರು ರೈತರ ಮಗಲ್ಲ ಮೇಡಮ್, ಅವರು ರೈತರ ಮಗನೇ, ನಾವು ರೈತರ ಮಗನೇ, ನಾವು ಕಾಂಗ್ರೆಸ್ ಮಾಡ್ತಾ ಇದ್ದೀವಿ. ಹೌದು, ಅವ್ರು ಇಷ್ಟ ಒಟ್ಟು ರೈತರ ಮಗ, ಇವ್ರು ರೈತರ ಮಗನೇ.
ಓಕೆ.
ಕೆಲಸ ಚೆಂದ Star Chandru ಅವ್ರು ಮಾಡ್ತಾರೆ ಕೆಲಸ.
ಇನ್ನು Star Chandru ಯಾರು ಅಂತಾನೆ ಗೊತ್ತಿಲ್ಲ ಅಂತ Mandya ಜನ ಹೇಳ್ತಾರೆ. ಹೊಸ ಮುಖ, ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ, ಯಾಕೆ ಅವ್ರಿಗೆ ಓಟ್ ಹಾಕ್ಬೇಕು ಅಂತಾರೆ.
ಹೌದು, ಇವ್ ಕುಮಾರಸ್ವಾಮಿ ನಮ್ಮ Mandya ಮುಖ್ಯಮಂತ್ರಿ ಆದಾಗ ಗೊತ್ತಾಗಿರೋ, ಅವ್ರು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಅವ್ರಿಗೆ ಗೊತ್ತಾಯ್ತಿತ್ತು. ಅವ್ರಿಗೆ ಗೆದ್ಮೇಲೆ ಅವ್ರಿಗೆ ಗೊತ್ತಾದೇ ಆಯ್ತದ ಅವ್ರಿಗೆ.
ಹಂಗಾಗಿ ಈ ಸಲ Mandya ದಲ್ಲಿ ಕಾಂಗ್ರೆಸ್ಸೇ ಗೆಲ್ಲೋದಾ?
ನೋಡಿ, Star Chandru ಕಾಂಗ್ರೆಸ್ಸೇ ಗೆಲ್ಲೋದು.
ಈಗ ಮೈತ್ರಿ ವರ್ಕೌಟ್ ಆಗುತ್ತೆ ಅಂತಾರಲ್ಲ, JDS vote, BJP vote ಎರಡು
ಮೈಸೂರ್ಗ BJP ಮಾಡ್ಲಿ ಮಾಡ್ಲಿ, ಆದ್ರೆ ಕಾಂಗ್ರೆಸ್ Mandya ದ 7-7 ಕಾಂಗ್ರೆಸ್ ಐತೆ, ಅದನ್ನೇ ಕಾಂಗ್ರೆಸ್ಸೇ ಗೆಲ್ಲೋದು.
ಇವರು 5 ಗ್ಯಾರಂಟಿಗಳ ಕೊಟ್ಬಿಟ್ಟು ಅಭಿವೃದ್ಧಿ ಕೆಲಸ ಒಂದು ಮಾಡ್ತಿಲ್ಲ. ಇವರು ಹಣ ಅದಕ್ಕೋದಕ್ಕೋಸೋದೇ ಆಗದೆ ಅಭಿವೃದ್ಧಿಗೆ ಅಲ್ಲ, ಇದಕ್ಕೆ ಇವರು 5 ಗ್ಯಾರಂಟಿಗಳಿಗೆ.
ಗ್ಯಾರಂಟಿಗಳಿಗೆ.
ಹಂಗಾಗಿ ಅಭಿವೃದ್ಧಿ ಕೆಲಸ, ಸಿಟಿ ಅಭಿವೃದ್ಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ತಿಲ್ಲ, ಏನು ಮಾಡ್ತಿಲ್ಲ.
ನೋಡಿ ಮೇಡಮ್, ಇದೇ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇದೇನೆ ಇದಾಲಯ ಇನ್ನೇನು 10 ತಿಂಗಳಾಯ್ತು. 10 ತಿಂಗಳಿಂದ ಇನ್ನೂ 10 ತಿಂಗಳಾಗೋದು ಏನು, ಇನ್ನು 3 ವರ್ಷ ಬೇಕೋ ಏನೋ. ಈಗ ಏನಂದ್ರೆ ವೋಟ್ ಮಾಡಿ ಗೆಲ್ಸದ್ ಆಗೋಗದೆ. ಈಗ ಮಾಡ್ಬೇಕಾ ವೃತ್ತಿ ಅವ್ರದ್ ತಾನೆ, ನಮಗ್ ಮಾಡುದ್ ಬೇಡಿ, ಜನಗಳು ಸಹಕಾರ ಮಾಡೋಕಾರು ಬೇಡವ.
ಈಗ ಕುಮಾರಸ್ವಾಮಿ ಅವರು Mandya ದವರಲ್ಲ, ಅವ್ರಿಗೆ ಯಾಕೆ ವೋಟ್ ಕೊಡ್ಬೇಕು ಅಂತ ಕೆಲವ್ರು ಹೇಳ್ತಾರೆ Mandya ದವ್ರೆ.
ಆದ್ರಿಂದ ಆದ್ರೂ ಮಾನ್ಯ ಅವ್ರು Mandya ದವರೇ ಇರ್ಬೋದು, ಆದ್ರೂ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿಲ್ವಾ? ಮಾಡೋರೆ, ಜನ ಸೇವೆ ಮಾಡೋರೆ, ಜನ ಭಕ್ತಿ ಮಾಡೋರೆ. ಅವತ್ತು ಅವರು ಸರ್ಕಾರ ಆಳವ್ರೆ. ಈಗ ಸಿದ್ದರಾಮಯ್ಯನವ್ರು 2 ಸಾರಿ ಬಂದ್ರು, 2 ಸಾರಿನೂ ದರಿದ್ರ ಆಗೋಯ್ತು. ಏನೋ ಒಂದ್ಸಾರಿ ದರಿದ್ರ ಆಗ್ಬಿಡ್ತು ಅಂತ ತಿಳ್ಕಮ್ಮ. ಈಗ್ಲೂನು ನೀರಿಲ್ದೇನೆ ಕುಂತ್ಕತ್ತು. ಈಗ ಮುಂದಕ್ಕೆ ಇನ್ನೇನಾಯ್ತದೆ ಅಂತ ಹೇಳಕ್ಕಾಗಲ್ಲ. ಅದರಿಂದ ಇವತ್ತು ಮುಕ್ಕಾಲು 100ಕ್ಕೆ 100% ದಳನೇ ಯಾರು
ಮೋದಿ ಅವ್ರು ಮತ್ತೆ ಪ್ರಧಾನಿ ಆಗ್ತಾರ ಈ ಸಲ?
ಖಂಡಿತ ಅವರೇ ಆಗ್ಬೋದು. ಯಾಕೆ ಅಂತ ಅಂದ್ರೆ ಇಲ್ಲಿ ವಾತಾವರಣದಲ್ಲಿ ಇವತ್ತು ಎಲ್ಲಿದೋ ಅಲ್ಲಿ ವಾತಾವರಣದಲ್ಲಿ ಹೇಗೋ ಗೊತ್ತಿಲ್ಲ, ಆಗ್ಬೋದು
ಮೋದಿಯವರ ಬಗ್ಗೆ ಮಾತಾಡೋಂಗೆ ಇಲ್ಲ ಬಿಡಿ. ಅಭಿವೃದ್ಧಿ ಕೆಲಸ ಅವರು ಮಾಡವರ ಕೇಂದ್ರದಲ್ಲಿ ಅವರು.
ಮಾಡವ್ರೆ.
ಅವ್ರ ಹಂಗಾಗಿ ಮೋದಿಯವರೇ ಪ್ರಧಾನಿ ಆಗ್ಬೇಕು.
ಆದ್ರೂ ಕೇಂದ್ರದಲ್ಲಿ ಅವರೇ ಇರ್ಬೇಕು ಮೇಡಮ್.